ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಪೆಂಡಾಲ್ ಗಣಪತಿಯ ಎಪ್ಪತ್ತೊಂದನೇ ವರ್ಷದ ವಿಸರ್ಜನಾ ಮಹೋತ್ಸವದ ಮೆರವಣಿಗೆಗೆ ಶನಿವಾರ ಬೆಳಗ್ಗೆ ಸಂಸದ ಶ್ರೇಯಸ್ ಎಂ ಪಟೇಲ್, ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್, ಮೇಯರ್ ಗಿರೀಶ್ ಚನ್ನವೀರಪ್ಪ ಇತರರು ಕರ್ಪೂರ ಹಚ್ಚಿ ಪುಷ್ಪವನ್ನು ಅರ್ಪಿಸಿ ಕಾಯಿ ಹೊಡೆಯುವುದರ ಮೂಲಕ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಅವರು ಮಾತನಾಡಿ, ಹಾಸನ ನಗರದ ಪೆಂಡಾಲ್ ಗಣಪತಿ ವಿಸರ್ಜನಾ ಮೆರವಣಿಗೆ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಶ್ರೀ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ಸಮಿತಿಯವರು ಅಚ್ಚುಕಟ್ಟಾಗಿ ಮೆರವಣಿಗೆ ಹಮ್ಮಿಕೊಂಡಿದ್ದು, ಯಾವುದೇ ಗೊಂದಲವಿಲ್ಲದೆ ಶಾಂತಿಯುತವಾಗಿ ಉತ್ಸವ ಸಾಗಲಿ ಅಂತ ಹೇಳಿದರು.
ಗಿರೀಶ್ ಚನ್ನವೀರಪ್ಪ ಅವರು, ನಮ್ಮ ಉಪಮಹಾಪೌರೆಲ್ಲ ಸೇರಿ ಸಾರ್ವಜನಿಕರು ಇವತ್ತು ಇಪ್ಪತ್ತೈದನೇ ದಿನ ಇವತ್ತು ಗಣೇಶನ ಪ್ರತಿಷ್ಠಾಪನೆ ಆಗಿ ಅದ್ದೂರಿಯಾದಂತಹ ಕಾರ್ಯಕ್ರಮವನ್ನ ಆ, ಆಯೋಜಿಸಿದ್ದಾರೆ. ನಾನು ವೈಯಕ್ತಿಕವಾಗಿ ಹಾಗೂ ಸಂಸದನಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅಚ್ಚುಕಟ್ಟಾಗಿ ಈ ಸಮಿತಿ ಆ, ಇವತ್ತು ಆಯೋಜನೆಯನ್ನ ಮಾಡಿದೆ. ಇದಕ್ಕೆ ನಾವು ಎಂದೂ ಎಂದೆಂದೂ ಆ, ಸಮಿತಿಯ ಜೊತೆ ನಾವೆಲ್ಲ ಇರುವಂತ ಕೆಲಸವನ್ನ ಮಾಡ್ಬೇಕು. ಆ ಮನವಿ ಮಾಡ್ತೀನಿ, ಸಾರ್ವಜನಿಕರಲ್ಲಿ ಶಾಂತಿಯುತವಾಗಿ ಈ ಮೆರವಣಿಗೆಗೆ ನೀವೆಲ್ಲ ಸಹಕಾರ ಕೊಡ್ಬೇಕಂತ ಮನವಿ ಮಾಡ್ತೀನಿ.
ನಂತರ ಮಾಧ್ಯಮದೊಂದಿಗೆ ಸೇವಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ಎಚ್ ನಾಗರಾಜ್ ಅವರು ಮಾತನಾಡಿ, ಗಣಪತಿ ಉತ್ಸವ ಅದ್ದೂರಿಯಾಗಿ ಪ್ರಾರಂಭವಾಗಿದ್ದು, ಮೆರವಣಿಗೆಯಲ್ಲಿ ನಾನಾ ಕಲಾತಂಡಗಳು ಭಾಗವಹಿಸಿ ಜನರನ್ನ ಆಕರ್ಷಿಸಿವೆ. ಸಾರ್ವಜನಿಕರಿಂದ ಉತ್ಸಾಹಭರಿತವಾಗಿ ಭಾಗವಹಿಸಲಾಗಿದ್ದು, ಅನೇಕ ಕಡೆ ಅನ್ನಸಂತರ್ಪಣೆ ನಡೆಯಿತು. ಸಂಜೆ ಆರು ಗಂಟೆಗೆ ನಗರದ ದೇವಿಗಿರಿಯಲ್ಲಿ ವಿಸರ್ಜನೆ ಮಾಡಲಾಗುತ್ತೆ ಅಂತ ಹೇಳಿದರು.
ವತಿಯಿಂದ ಎಪ್ಪತ್ತೊಂದನೇ ವರ್ಷದ ಗಣಪತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಇವತ್ತು ಒಂದು ಉತ್ಸವ ಬಹಳ ಅದ್ದೂರಿಯಾಗಿ ನಾವು ಇವತ್ತು ನಮ್ಮ ಮಾನ್ಯ ಸಂಸದರ ಸನ್ಮಾನ್ಯ ಶ್ರೀ ಜೆ ಎಸ್ ಪಟೇಲ್ ಅವರು, ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೇಯಸ್ ಪಟೇಲ್ ಅವರು, ಮತ್ತೆಲ್ಲ ನಾವೆಲ್ಲ ಧರ್ಮಸ್ಥಳ ಕಾರ್ಯದರ್ಶಿ ಯಡಿಯೂರಪ್ಪನವರು ಎಲ್ಲರೂ ಕೂಡಿ ತಮ್ಮೆಲ್ಲ ಸಾರ್ವಜನಿಕರೊಂದಿಗೆ ಮತ್ತೆ ಪೊಲೀಸ್ ಸಿಬ್ಬಂದಿ ಸಹಕಾರದೊಂದಿಗೆ ಮತ್ತು ಎಲ್ಲ ಪತ್ರಕರ್ತರ ಬಂಧು ಬಳಗದೊಂದಿಗೆ ನಾವು ಇವತ್ತು ಮತ್ತು ಲಕ್ಷಾಂತರ ಜನ ಮಂದಿ ಇವತ್ತು ನಮಗೆ ಇಪ್ಪತ್ತೈದು ದಿವಸದಿಂದಲೂ ಕೂಡ ಸಪೋರ್ಟ್ ಮಾಡಿ ನಮಗೆ ಉತ್ಸವವನ್ನು ಚೆನ್ನಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರೂ ಕೂಡ ನಾವು ತುಂಬ ಹೃದಯದಿಂದ ಧನ್ಯವಾದಗಳು ಅರ್ಪಿಸಿ ಇವತ್ತು ಮೂವತ್ತೈದು ಕಲಾ ತಂಡಗಳು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಂತರ ಇವತ್ತು ಊರ ಹಾಸನ ನಗರ ಪ್ರಮುಖದಲ್ಲಿ ಸಂಚರಿಸಿ ಸಂಜೆ ಒಂದು ಏಳು ಮೂವತ್ತಿಗೆ ದೇವಗೆರೆ ತಲುಪುತ್ತೆ. ಅಲ್ಲಿ ಒಂದು ಎಂಟು ಮೂವತ್ತಿಗೆ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ. ತಾವುಗಳೆಲ್ಲರೂ ಪತ್ರಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳ್ಕೊಳ್ತೀನಿ. ಭಗವಂತ ಶ್ರೀ ಗಣೇಶ ಹಾಸನದ ಜನತೆಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಇದೇ ವೇಳೆ ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ, ಉಪಮೇಯರ್ ಹೇಮಲತಾ ಕಮಲ್ಕುಮಾರ್, ಶ್ರೀ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಚ್ ನಾಗರಾಜು, ಧರ್ಮದರ್ಶಿಗಳಾದ Lalat Murthy, Bhudesh, H T Shekhar, H S Ananthanarayana, N S Shankarrao, H M T Suresh Kumar, M K Kamal Kumar, H D Deepak, Leelakumar ಹಾಗೂ Girish Gowda, C Ramachandraiah, K P S Pramod, H P Kiran, P R Nagendra, C K Padmanabh, Kannada Sahitya Parishat ಮಾಜಿ ಅಧ್ಯಕ್ಷ ಎಚ್ ಪಿ ಮದನ್ಗೌಡ, ಮಾಜಿ ಗೌರವ ಅಧ್ಯಕ್ಷ ರವಿ ನಾಕ್ಲಗೂಡು, ಕೆಂಚೇಗೌಡ, ಎಪಿಎಂಸಿ ಮಾಜಿ ನಿರ್ದೇಶಕ ಹಾಗೂ ಕಾಂಗ್ರೆಸ್ ಮುಖಂಡ ಗೌಡಗಿರಿ ಪ್ರಕಾಶ್, ಬಿದಿರೆಕೆರೆ ಜಯರಾಮ್, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಹನುಮಂತೇಗೌಡ, ಮಹಾಂತೇಶ್ ಕುಮಾರ್ ಇತರರು ಉಪಸ್ಥಿತರಿದ್ದರು.